ಕುಂಭರಾಶಿ. ಕುಂಭರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಹೇಗಪ್ಪ ಇದೆ ಅಂತಂದ್ರೆ ಒಂಥರ ಜಾಕ್ಪಾಟ್ ಅಂತಾನೆ ಹೇಳ್ಬೋದು ನಿಮ್ಗೆ ಕುಂಭರಾಶಿಯವರಿಗೆ. ಹೇಗಪ್ಪ ಅಂತಂದ್ರೆ ನಿಮ್ಗೆ ರಾಶ್ಯಾಧಿಪತಿ ಶನಿ ಎರಡನೇ ಮನೆಯಲ್ಲೇ ಇರ್ತಾನೆ. ರಾಹುಗ್ರಹ ನಿಮ್ ರಾಶಿಯಲ್ಲೇ ಇದ್ರೂನು ಎರಡನೇ ಮನೆಯಲ್ಲಿ ನಿಮಗೆ ಶನಿ ಅಂದ್ರೆ ಹಣಕಾಸಿನಲ್ಲಿ ಶನಿ ಕೂತಿರ್ತಾನೆ. ಮೂರನೇ ಮನೆ ಅಧಿಪತಿ ಬಂದು ಕುಜ ಹನ್ನೆರಡನೇ ಮನೆಯಲ್ಲಿ ಕೂತ್ಕೊಂಡು, ಸುಖ ಸ್ಥಾನಾಧಿಪತಿ ಬಂದು ಶುಕ್ರ ಗ್ರಹ ಬಂದು ನಿಮ್ಗೆ ರಾಶಿಯಲ್ಲೇ ಬರೋದ್ರಿಂದ ಒಂದ್ ಎರಡ್ ಮೂರ್ ದಿನಗಳ ಕಾಲ ಫೆಬ್ರವರಿ ಒಂದ್ ಮೂರನೇ ತಾರೀಕುವರೆಗೂ ಹನ್ನೆರಡನೇ ಮನೆಯಲ್ಲೇ ಇದ್ರೂನು ಫೆಬ್ರವರಿ ಮೂರನೇ ನನ್ ಮೂರನೇ ತಾರೀಕು ನಂತರ ಬಂದು ನಿಮ್ ರಾಶಿಗೆ ಬರೋದ್ರಿಂದ ಸುಖಸ್ಥಾನಾಧಿಪತಿ ಯಾವಾಗ ನಿಮ್ ರಾಶಿಗೆ ಬರ್ತಾನೋ ನೀವು ಈ ತಿಂಗಳು ಒಂಥರ ಹೆಂಗೆ ಅಂದ್ರೆ ಸುಖಮಯವಾಗಿ ಇರ್ತೀರಾ ಅಂತಾನೆ ಹೇಳ್ಬೋದು. ಏನೋ ಒಂದ್ ಕೆಲ್ಸ ಕಾರ್ಯದಲ್ಲಿ, ಒಂದ್ ಹಣಕಾಸಿನಲ್ಲಿ, ಒಂದು ಪ್ರತಿ ಒಂದಲ್ಲೂನು ಪ್ರತಿ ಒಂದು ನಿಮ್ಗೆ ಒಂಥರ ಜಾಕ್ಪಾಟ್ ಅಂತಾನೆ ಹೇಳ್ಬೋದು. ಒಂದ್ ಮನೆಯಲ್ಲಿ ಒಂದ್ ಶುಭ ಕಾರ್ಯ ನಡೆಯುವಂಥದ್ದು, ಅಥವಾ ಎಲ್ಲೋ ಒಂದು ಹೋಗ್ಬೇಕು ಅಂತಿರ್ತೀರಾ, ಅಥವಾ ಯಾರಿಗೋ ಒಂದು ಹಣಕಾಸು ಯಾರಿಗ್ ಕೊಟ್ಟಿರ್ತೀರಾ ಹಣಕಾಸು ಬರೋಂಥದ್ದು, ಮತ್ತೆ ಏನ್ ಜಗಳಗಳು ನಿಮ್ಗೆ ಏನ್ ಕುಟುಂಬದವ್ರ ಜೊತೆ ಜಗಳ ಇರುತ್ತೋ ಅಥವಾ ಏನ್ ಹೊರಗಡೆ ಜಗಳ ಇರುತ್ತೆ ಅದೆಲ್ಲ ಈ ತಿಂಗಳಲ್ಲಿ ಕುಂಭರಾಶಿಯವ್ರಿಗೆ ಏನಾಗುತ್ತೆ ಅಂತಂದ್ರೆ ಸಾಲು ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಒಟ್ಟಾಗಿ ನಾಲ್ಕು ಗ್ರಹಗಳು ಬಂದು ನಿಮ್ ರಾಶಿಯಲ್ಲೇ ಕೂತ್ಕೊಂಡಾಗ ನಾಲ್ಕು ಗ್ರಹಗಳ ಫಲನು ನಿಮಗ್ ಕೊಡ್ತಾನೆ. ಅದ್ರಲ್ಲಿ ಐದನೇ ಮನೇಲಿ ಗುರುಗ್ರಹ ಕೂತಿದ್ದಾನೆ. ಐದನೇ ಮನೆ ಅಧಿಪತಿನೂ ಬಂದು ನಿಮ್ ರಾಶಿಗೆ ಕೂತ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ಎಲ್ಲಾ ರೀತಿಯಾದ ನಿಮ್ಗೆ ಈ ತಿಂಗಳಲ್ಲಿ ಎಲ್ಲಾ ಶುಭ ಅಂದ್ರೆ ಪ್ರತಿ ಒಂದ್ರಲ್ಲೂನು ಹಣಕಾಸಿನಲ್ಲಿರ್ಬೋದು, ಒಂದ್ ಹೆಂಗೆ ಅಂದ್ರೆ ತಾಯಿ ಮನೆ ಕಡೆಯಿಂದ ಇರ್ಬೋದು, ಒಂದ್ ವಾಹನ, ಪ್ರತಿ ಒಂದ್ರಲ್ಲೂ ಕುಂಭರಾಶಿಯವರು ಜಾಕ್ಪಟ್ ಲಾಟ್ರಿ ಹೊಡೆದಂಗ್ ಇರುತ್ತೆ ನಿಮ್ಗೆ ಈ ತಿಂಗಳಲ್ಲಿ. ಎಲ್ಲಾ ಗ್ರಹ ಯಾವಾಗ ನಿಮ್ ರಾಶಿಯಲ್ಲಿ ಸಮ್ಮಿಲನ ಆಗ್ತಾನೋ ಪ್ರತಿ ಒಂದು ನಿಮ್ಗೆ ಏಳಿಗೆ ಆಗುತ್ತೆ. ಒಂದ್ ಹೊಸ ಕಾರ್ಯ ಕಾರ್ಯ ಮಾಡ್ಬೋದು ನೀವು. ಒಂದ್ ಏನಾದ್ರೂ ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ಕಿರ್ಬೋದು, ಒಂದ್ ಯಾವ್ದಾದ್ರು ಹಣ ಹೂಡಿಕೆ ಮಾಡೋ ಅಂಥದ್ದು ಇರ್ಬೋದು. ಇಲ್ಲ ಹೂಡಿಕೆ ಮಾಡಿರೋದ್ರಲ್ಲಿ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಏನ್ ಅನ್ಕೊಂಡಿರ್ತೀರೋ ಅದು ದುಪ್ಪಟ್ಟು ಬರುತ್ತೆ. ಪ್ರತಿ ಒಂದ್ರಲ್ಲೂ ಒಂದು ಮಕ್ಳಿಂದ ನಿಮ್ಗೊಂದು ಶುಭ ಏನಂದ್ರೆ ಅವ್ರ ಕಡೆಯಿಂದ ನಿಮ್ಗೇನೋ ಒಂದು ಒಳ್ಳೆ ಮೆಸೇಜ್ ಸಿಗುತ್ತೆ. ಒಂದ್ ಮದ್ವೆ ಅಂತ ಆಗುವಂಥದ್ದು, ಮಕ್ಳಿಗ್ ಮದ್ವೆ ಆಗಿರಲ್ಲ ಅಂತ ಏನ್ ಅನ್ಕೊಂಡಿರ್ತೀರೋ ಅವ್ರಿಗೆ ಕೂಡ ಮದ್ವೆ ಸೆಟ್ ಆಗುವಂಥದ್ದು ಇರ್ಬೋದು. ಅಥವಾ ಒಂದ್ ಮಕ್ಳಾಗಿಲ್ಲ ಅಂತ ಯಾರು ವೇಟ್ ಮಾಡ್ತಾ ಇರ್ತೀರಾ ಅವ್ರಿಗೊಂದು ಕನ್ಸೀವ್ನೆಸ್ಗೆ ಅವ್ರಿಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಗೋವಂಥದ್ದು. ಪ್ರತಿ ಒಂದು ಕುಂಭರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಈ ತಿಂಗಳಲ್ಲಿ. ನಿಮ್ಗೆ ಒಂದ್ ಹಣಕಾಸಿನಲ್ಲಿರ್ಬೋದು, ಒಂದ್ ಗಂಡ ಹೆಂಡತಿ ಜೊತೆ ಒಂದ್ ಒಳ್ಳೆ ಬಾಂಧವ್ಯ ಇರ್ಬೋದು. ರಾಹು ನಿಮ್ಗೆ ರಾಶಿಯಲ್ಲೇ ಇದ್ರೂನು ನಿಮ್ಗೆ ಮಿಕ್ಕೆಲ್ಲಾ ಗ್ರಹಗಳು ನಿಮ್ಗೆ ಶುಭ ಫಲ ಕೊಡೋದ್ರಿಂದ ಆದ್ರಿಂದ ನಿಮ್ಗೆ ಆದಷ್ಟು ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತಾನೆ ಹೇಳ್ಬೋದು ನಿಮ್ಗೆ. ಇನ್ನೇನ್ ತಿಂಗ್ಳು ಕೊನೆಯಲ್ಲಿ ರಾ ಕುಜಗ್ರಹ ಕೂಡ ಬಂದು ನಿಮ್ ರಾಶಿಯಲ್ಲೇ ಕೂರ್ತಾನೆ. ಹಾಗಾಗಿ ಏನಪ್ಪಾ ಅಂತಂದ್ರೆ ಈ ತಿಂಗಳಲ್ಲಿ ನಿಮ್ಗೆ ಇನ್ನೂ ಸತತವಾಗಿ ಇದ್ರ ಫಲ ಹೇಗಿರುತ್ತೆ ಅಂತಂದ್ರೆ ಒನ್ ಬೈ ಒನ್ ಈಗೇನ್ ರಾಶಿಯಲ್ಲಿ ಕೂತಿದ್ದಾನೆ, ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಹೇಳ್ತೀನಿ. ಎರಡನೇ ಮನೆಗೆ ಬರ್ತಾನೆ, ಮೂರನೇ ಮನೆಗೆ ಬರ್ತಾನೆ. ಹಾಗಾಗಿ ನಿಮ್ಗೆ ಈ ಒಂದು ಕಂಟಿನ್ಯೂಸ್ ಆಗಿ ಒಂದ್ ಎರಡ್ ಮೂರ್ ತಿಂಗಳ ಕಾಲ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು ಕುಂಭ ರಾಶಿಯವರಿಗೆ. ಒಂದೇನಾದ್ರೂ ಯಾವ್ದಾದ್ರು ಒಂದು ಹೊಸ ಬಿಸ್ನೆಸ್ ಕೈ ಹಾಕಿದ್ರೆ ಅದ್ರಲ್ಲಿ ಕೂಡ ಹಣಕಾಸು ಬರುತ್ತೆ. ಇಲ್ಲ ಒಂದು ಹೊಸ ಬಿಸ್ನೆಸ್ ಕೈ ಹಾಕ್ಬೇಕು ಅಂತಿದ್ರು ಕೂಡ ನೀವು ಮಾಡ್ಬೋದು ಈ ತಿಂಗಳಲ್ಲಿ. ಪ್ರತಿ ಒಂದ್ರಲ್ಲೂ ಏಳಿಗೆ ಕಾಣ್ತಾ ಹೋಗ್ತೀರಾ. ಏನ್ ವ್ಯಾಜ್ಯ ಅನ್ನೋದು, ಜಗಳ ಗಂಡ ಹೆಂಡ್ತಿದು ಅಥವಾ ಒಂದು ಅಕ್ಕಪಕ್ಕದವ್ರ ಜೊತೆ, ಒಂದು ಇಲ್ಲ ರಿಲೇಷನ್ ಅಲ್ಲೋ, ಒಂದು ಕುಟುಂಬದಲ್ಲೋ ಎಲ್ಲ ಕೂಡ ನಿಮ್ಗೆ ಈ ಜಗಳ ಕಲಹದಿಂದ ಮುಕ್ತ ಮುಕ್ತಾಯ ಆಗತ್ತೆ. ಇದರಿಂದ ನಿಮ್ಗೆ ಒಂದು ಏನೋ ಒಂದು ಪರಿಹಾರ, ಒಂದು ಸೊಲ್ಯೂಷನ್ ಅಂತ ಸಿಗ್ತಾ ಬರುತ್ತೆ. ನೀವ್ ಏನಪ್ಪಾ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಕುಂಭ ರಾಶಿಯವರು ಏನ್ ನಿಮ್ಗೆ ರಾಶಿಯಲ್ಲಿ ಫೆಬ್ರವರಿ ತಿಂಗಳಲ್ಲಿ ಮಾಸದ ಕೊನೆಯವರೆಗೂ ಕುಜಗ್ರಹ ಹನ್ನೆರಡನೇ ಮನೆಯಲ್ಲಿರ್ತಾನೆ. ಆ ಕುಜಗ್ರಹನ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ಅದೊಂದು ಆರಾಧನೆ ಮಾಡ್ಕೊಳ್ಳಿ. ಅದು ಒಂದು ಇಪ್ಪತ್ಮೂರನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಅಲ್ಲೇ ಇರೋವರೆಗೂ, ತಿಂಗ್ಳು ಎಂಡ್ವರೆಗೂ ಅಲ್ಲೇ ಇರ್ತಾನೆ. ಆಮೇಲೆ ತದ ಒಂದ್ ಮೂರ್ನಾಲ್ಕು ದಿನಕ್ಕೆ ಮಾತ್ರ ನಿಮ್ ರಾಶಿಗೆ ಬರೋದ್ರಿಂದ ನೀವು ಆದಷ್ಟು ಸ್ವಲ್ಪ ಕುಜಗ್ರಹನ ಆರಾಧನೆ ಮಾಡ್ತಾ ಬನ್ನಿ. ಸುಬ್ರಹ್ಮಣ್ಯ ದೇವರಿಗೆ ಒಂದು ನೀವು ತೊಗರಿ ಬೇಳೆನ ತಗೊಂಡೋಗಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕೊಡೋದು, ಅಥವಾ ಒಂದು ಕೆಂಪು ವಸ್ತ್ರ ತಗೊಂಡೋಗಿ ಕೊಡೋದು, ಇಲ್ಲ ಒಂದು ಅಭಿಷೇಕ ಕೊಡೋದು, ಇದಿಷ್ಟು ಮಾಡ್ತಾ ಬಂದ್ರೆ ನಿಮ್ಗೆ ಕುಂಭರಾಶಿಯವರಿಗೆ ಜಾಕ್ಪಟ್ ಅಂತಾನೆ ಹೇಳ್ಬೋದು. ಇದಿಷ್ಟು ಒಂದು ಮಾಸ, ಇದಿಷ್ಟು ಒಂದು ಕುಂಭರಾಶಿಯವರ ಮಾಸ ಭವಿಷ್ಯ ಆಗಿರುತ್ತೆ.